ಸುಂದರ್ ಅವರು, ನಮ್ಮ ಬಜರಂಗದಳ ಬಾಬಣ್ಣವರು ಎಲ್ಲರೂ ಇದ್ದಾರೆ. ನಿನ್ನೆ ಯಾರೋ ಮುನ್ಸ್ವಾಮಿ ಅವ್ರು ಬರ್ತಾರೆ, ಏನೇನೋ ಮಾತಾಡ್ತಾರೆ ಅಂತ ಹೇಳಿ ಆ ಪಾಕಿಸ್ತಾನ ಏಜೆಂಟ್ಗಳು SDPI ಅವರು ಇಲಾಖೆಗೆ ಅರ್ಜಿಯನ್ನು ಕೊಟ್ರಂತೆ. ನೀವಿಂತ ನೂರಲ್ಲ ಸಾವಿರ ಅರ್ಜಿ ಕೊಟ್ರೇನು ನಿಮ್ ಕೈನಲ್ಲಿ ಏನು ಮಾಡಕ್ಕಾಗಲ್ಲ ನಮ್ಮನ್ನು. ನಾವೆಲ್ಲ ಒಂದು. ನೀವೇನಿದ್ದೀರಿ ಈ ದೇಶದ ಇತಿಹಾಸವನ್ನ ತಿಳ್ಕೊಂಡು ಈ ದೇಶದ ಭಾರತ ಮಾತೆಯ ಮಕ್ಕಳಾಗಿದ್ರೆ ಮಾತ್ರನೇ ನಾವೆಲ್ಲರೂ ಒಟ್ಟಿಗೆ ಅಣ್ಣ ತಮ್ಮಂದ ರೀತಿಯಲ್ಲಿ ಇರ್ಬೋದು. ಅದು ಬಿಟ್ಟು ಈ ದೇಶದಲ್ಲೇ ಇದ್ದು ಪಾಕಿಸ್ತಾನದ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇದ್ರೆ, ನಮ್ಮ ಕುಮಾರಿ ಆರ್ಕ ಅವರು ಏನ್ ಹೇಳಿದ್ರು, ನಮ್ಮ ಹತ್ರನೂ ಕಲ್ಲಿದೆ, ನಮ್ಮ ಹತ್ರನೂ ತ್ರಿಶೂಲ ಇದೆ, ನಮ್ಮ ಹತ್ರನೂ ಖಡ್ಗ ಇದೆ, ನಮ್ ದೇವ್ರುಗಳದೆಲ್ಲ ಅಸ್ತ್ರಗಳೇನು, ನಮ್ ದೇವ್ರುಗಳ ಹತ್ರ ಏನೇನು ಅಸ್ತ್ರಗಳಿದೆಯೋ ಆ ಅಸ್ತ್ರಗಳನ್ನೆಲ್ಲ ನಾವು ಕಲ್ಕೊಬೇಕಾಗುತ್ತೆ. ನಮ್ಮ ಧರ್ಮ ರಕ್ಷಣೆಗೆ, ನಮ್ಮ ದೇಶದ ರಕ್ಷಣೆಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಳ್ಬೇಕಾಗುತ್ತೆ. ನಿಂತ್ಕೊಂತೀರಾ? ಹಂಗಾಗಿ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಬಂಗಾರಪೇಟೆಯಲ್ಲಿ ಕೇಳ್ಪಟ್ಟೆ, ಏ ವಾರ್ಡ್ಗೊಂದೇ ಗಣೇಶ ಇಡ್ಬೇಕು ಅಂತ ಯಾರೋ ಹೇಳಿದ್ರಂತೆ. ಗಲ್ಲಿ ಗಲ್ಲಿ ಇಡ್ತೀರಿ ನಾವು, ಅದನ್ನ ಕೇಳಕ್ ನೀವ್ಯಾರು? ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ, ಅದನ್ನು ಕೇಳಿಸ್ಕೊಂಡಿರ್ತಾರೆ ಇತ್ತೀಚಿನ ರಾಜಕಾರಣದಲ್ಲಿ, ಇತ್ತೀಚಿನ ದಿನಗಳಲ್ಲಿ. ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಬೇಕಂತ ಹೇಳಿ ಆ ಯೂಟ್ಯೂಬರ್ ಸಮೀರ್ ಬಚಾವ್ ಇನ್ನು ಅವನಿಗೆ ಬೇರೆ ಪಾಕಿಸ್ತಾನದಿಂದ ಬೇರೆ ಬೇರೆ ಲೆಫ್ಟಿಸ್ಟ್ಗಳು ಇವರೆಲ್ಲ ಅವರೆಲ್ಲ ಅಕೌಂಟ್ ದುಡ್ಡು ಹಾಕಿ, ಆ ತಿಮ್ರುಡಿಗೆಲ್ಲ ಅಕೌಂಟ್ ಹಾಕಿ, ಆ ಗಿರೀಶ್ ಮಟ್ಟಣ್ಣ ಅಕೌಂಟ್ ದುಡ್ಡು ಹಾಕಿ, ಅವನ ಯಾರೋ ಮುಸುಕುದಾರಿಯನ್ನ ಅಲ್ಲಿ ಕಳಿಸಿ ಏನೇನೋ ತಪ್ಪು ಭಾವನೆಗಳನ್ನ ಬರೋಂತ ರೀತಿಯಲ್ಲಿ ಜನರಿಗೆ ತಿಳಿಸ್ತಾ ಇದ್ದಾರೆ. ಆದ್ರೂ ಅದೆಲ್ಲ ಸುಳ್ಳು ಅಂತ ಹೇಳಿ ಒಂದಲ್ಲ ಎರಡಲ್ಲ 10-15 ಜಾಗದಲ್ಲಿ ಅಗದು ಬಗದು ನೋಡಿದ್ರು ಒಂದೇ ಒಂದು ಅಲ್ಲಿ ಏನು ಸಿಕ್ಕಿಲ್ಲ. ನೂರಾರು ಹೆಣಗಳಿದೆ ಅಂತ ಹೇಳಿದ್ರು. ಇದನ್ನೆಲ್ಲ ಮಾಡಿಸ್ತಾ ಇರೋರು ಯಾರು? ಇದೇ SDPI ಅವರು, ಇದೇ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು, ಇದೇ ಪಾಕಿಸ್ತಾನ ಏಜೆಂಟ್ಗಳವರು. ಏನಕ್ಕೆ NIA ನಮ್ಮ ಕೋಲಾರಕ್ಕೆ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ, ಹುಬ್ಳಿಗೆ ಬಂದು ಕೆಲವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ, ಮಂಗಳೂರಿಗೆ ಬಂದು ಒಂದಷ್ಟು ಜನನ ಅರೆಸ್ಟ್ ಮಾಡ್ಕೊಂಡು ಹೋಗುತ್ತೆ, ಮೈಸೂರಿಗೆ ಬಂದು ಅಷ್ಟು ಜನನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು, ಪ್ರತಿಯೊಂದು ಸವಲತ್ತನ್ನು ಅನುಭವಿಸಿ ನಾನು ಪಾಕಿಸ್ತಾನ ಅಂತ ತಿಳ್ಕೊಂಡಿರ್ತಕ್ಕಂಥವ್ರು ಈ ದೇಶದಲ್ಲಿ ಇದ್ದಾರೆ. ಅದಕ್ಕೋಸ್ಕರನೇ ಅವರೆಲ್ಲರೂ ಬರ್ತಾ ಇರ್ತಕ್ಕಂಥವ್ರು. ಲಷ್ಕರ್ ಇ ತೊಯ್ಬ ಅವರು, ಬೇರೆ ಬೇರೆ ಸಂಘಟನೆಗಳಿಗೆ ಸೇರಿರ್ತಕ್ಕಂಥವ್ರು ಇಲ್ಲೂ ಇದ್ದಾರೆ ಅಂತ. ಅದಕ್ಕೆ ರಾಮ ಮಂದಿರ ಕಟ್ಟೋದಕ್ಕೆ 500 ವರ್ಷಗಳ ಹೋರಾಟ, ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ನೂರಾರು ವರ್ಷಗಳು ಹೋರಾಟ, ಸುಮಾರು ಒಂದು 6 ಲಕ್ಷಕ್ಕೂ ಜನ ಸ್ವತಂತ್ರ ಹೋರಾಟಗಾರರು ನಮ್ಮ ತಾಯಿ ಅವರ ಮಕ್ಕಳನ್ನ ಕಳ್ಕೊಂಡು ಇವತ್ತು ನಮ್ಗೆ ಸ್ವತಂತ್ರನ ಕೊಟ್ಟಿರ್ತಕ್ಕಂಥದ್ದು. ನಾವು ಇಲ್ಲಿ ಜಗಳ ಆಡ್ಬೇಕು ಅಂತಲ್ಲ. ಅವ್ರೇನೋ ಹೋರಾಟ ಮಾಡ್ತಾರೆ, ಅವ್ರೇನೋ ಮಾತಾಡ್ತಾರೆ, ಅದಕ್ಕೆ ಅಡ್ಡ ಬಡಿಸೋದಲ್ದ. ನಾವು ಈ ದೇಶದಲ್ಲಿ ಇದ್ದೀರಿ, ಈ ದೇಶದಲ್ಲಿ ಇದ್ದು ನಾವು ಯಾವ ರೀತಿ ಈ ದೇಶದ ಪರವಾಗಿರ್ಬೇಕು, ದೇಶದ ಮಕ್ಕಳಾಗಿರ್ಬೇಕು ಅನ್ನೋದನ್ನ ಅವ್ರು ತಿಳ್ಕೊಂಡಿಲ್ಲ, ಅವ್ರಿಗೆ ಅರ್ಥ ಆಗಿಲ್ಲ. ಇವತ್ತು ಒಂದು ರಾಮನ್ ಭಜನೆ ಮಾಡ್ಬೇಕಂದ್ರೂ ಪರ್ಮಿಷನ್ಗೆ ಹೋಗ್ಬೇಕು, ಒಂದ್ ಗಣೇಶ ಇಡ್ಬೇಕಂದ್ರೂ ಪರ್ಮಿಷನ್ಗೆ ಹೋಗ್ಬೇಕು. ಅವ್ರು ಏನೇ ಮಾಡಿದ್ರು ಅವ್ರಿಗೇನು ಪರ್ಮಿಷನ್ ಏನ್ ಬಾಕಿಲ್ಲ, ಎಲ್ಲ ಫ್ರೀ. ಪೊಲೀಸವ್ರು ನೋಡಿದ್ರು ಫ್ರೀನೇ, ಪೊಲೀಸ್ ಸ್ಟೇಷನ್ ಬೆಂಕಿ ಇಕ್ಕಿರೇನು ಫ್ರೀನೇ, ಪೊಲೀಸವ್ರ ಕಾರ್ಗಳು ಹೊಡೆದಾಕಿರೇನು ಫ್ರೀನೇ, ಏನ್ ಮಾಡಿದ್ರೇನು ಫ್ರೀನೇ. ಅವ್ರು ನಮ್ ಬ್ರದರ್ಸ್ ಅಂತಾರೆ. ನಾವ್ ಯಾರು ಹಂಗಾದ್ರೆ? ರಾತ್ರಿ 1 ಗಂಟೆ ಕೊತ್ತಂಬರಿ ತಗೊಂಬರಕ್ ಹೋಗ್ತಾ ಇದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಯಾರಾದ್ರೂ ತೆಗ್ದಿರ್ತಾರೆ ಅಂಗಡಿ. ಅವ್ರು ಏನೇ ಹೋರಾಟಗಳು ಮಾಡಿದ್ರೇನು, ಏನೇ ದೇಶ ವಿರೋಧಿ ಚಟುವಟಿಕೆಗಳು ಮಾಡಿದ್ರೇನು, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೇನು ಅವ್ರ ಮೇಲೆ ಕೇಸ್ ಹಾಕಲ್ಲ, ಅವ್ರ ಕೇಸ್ಗಳನ್ನೆಲ್ಲ ಖುಲಾಸೆ ಮಾಡ್ತಾರೆ. ಆದ್ರೆ ನಮ್ಮ ಹಿಂದೂ ಪರ ಸಂಘಟನೆಗಳು ಏನಾದ್ರು ಹೋರಾಟ ಮಾಡಿದ್ರೆ ಅವರನ್ನ ರೌಡಿಗಳು ಅಂತ ಹೇಳಿ ಬಿಂಬಿಸ್ತಾರೆ. ಯಾರು ರಾಮ ಮಂದಿರಕ್ಕೋಸ್ಕರ ಹೋರಾಟ ಮಾಡಿದ್ರು ಅವ್ರು 75-80 ವರ್ಷ ವಯಸ್ಸಾಗಿದ್ರೇನು ಅಂತವ್ರನ್ನ ಇವತ್ತು ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ತಾರೆ. ನಾವ್ ಹಿಂದೂಗಳೇನು ಉಗ್ರಗಾಮಿಗಳ? ನಮ್ದಲ್ವಾ ಈ ದೇಶ? ಈ ದೇಶದಲ್ಲಿದ್ದು ನಾವೆಲ್ಲ ಒಗ್ಗಟ್ಟಾಗಿದ್ರೆ ಯಾವ ರೀತಿ ನಾವು ಸಂತೋಷವಾಗಿ ಬಾಳ್ಬೋದು, ಯಾವ ರೀತಿ ಅವ್ರಿಗೂ ಭಯ ಇರುತ್ತೆ ಅನ್ನೋದ್ ಲೆಕ್ಕಾಚಾರದಲ್ಲಿ ನಾವು ಅರ್ಥ ಮಾಡ್ಕೊಬೇಕು. ಚುನಾವಣೆ ಬಂದಾಗ ನಾವು ನೋಡ್ತೀವಿ, ಯಾವ್ದೋ ಗ್ಯಾರಂಟಿಗಳು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ, ಬೇರೆ ಇನ್ನೇನೇನೋ ಹೇಳ್ತಾರೆ. ಅದನ್ನೇನೇನೋ ಕೇಳ್ಕೊಂಡು ನಾವು ಓಟ್ ಹಾಕಿ ನಾವೇ ಗೆಲ್ಸಿ ಕಳ್ಸಿರ್ತಕ್ಕಂಥವ್ರು ನಮ್ಮ ವಿರುದ್ಧವಾಗಿ, ನಮ್ಮ ಧರ್ಮದ ವಿರುದ್ಧವಾಗಿ ದಿನಾ ಮಾತಾಡ್ತಾ ಇದ್ರೂ ಅದನ್ನ ಕೇಳಿಸ್ಕೊಂಡು ಸೈಲೆಂಟ್ ಆಗಿರ್ತಾರೆ. ಧರ್ಮಸ್ಥಳದ ವಿಷಯದಲ್ಲಿ ಯಾವ ರೀತಿ ಆರೋಪಗಳನ್ನ ಮಾಡಿದ್ರು, ಅದೇ ರೀತಿಯಲ್ಲಿ ಬೇರೆ ಬೇರೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳು ಯಾರ್ಯಾರು ಸ್ವಾಮೀಜಿಗಳಿದಾರೆ ಅವ್ರ ಮೇಲೆಲ್ಲ ಆರೋಪ ಮಾಡೋದಕ್ಕೆ 10-15 ವರ್ಷದಿಂದಾನೇ ಪಿತೂರಿಗಳು ಹಾಕಿರ್ತಾರೆ ಇವರು. ಅದಕ್ಕೋಸ್ಕರ ನಾವೆಲ್ಲ ಎಚ್ಚೆತ್ಕೊಬೇಕು. ಹೆಚ್ಚಿಗೆ ಏನೋ ನಾನು ಮಾತಾಡಲ್ಲ, ಕುಮಾರಿ ಅವರು ಮಾತಾಡಿರೋದ್ರಿಂದ ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ನಮ್ ಜನ್ಮ ಪಾವನ. ಏನ್ ಹೇಳಿ, ಅದನ್ನ ನಾವು ಮೈಗೂಡಿಸ್ಕೊಂಡ್ರೆ ಸಾಕು, ನಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಹೇಳಿ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸ್ವತಂತ್ರ ಯಾವ ರೀತಿ ಬಂದ್ರು, ನಾವ್ ಯಾವ ರೀತಿ ಇರ್ಬೇಕು, ಮುಂದಿನ ಪೀಳಿಗೆ ನಾವು ಧೈರ್ಯವಾಗಿರ್ಬೇಕಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸಂತೋಷವಾಗಿರ್ಬೇಕಂದ್ರೆ ಈ ದೇಶದಲ್ಲಿ ನಾವ್ ಯಾವ ರೀತಿ ಇರ್ಬೇಕು ಅಂತ ಹೇಳಿ ಇತಿಹಾಸ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಕುಮಾರಿ ಅವರು ಯಾವ ರೀತಿ ಹೇಳಿದಾರೋ ಅದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ತಿಳಿಸ್ಬೇಕು. ನಾವು ಇಲ್ಲಿ ಏನು ಸ್ವತಂತ್ರ ಬಂದು 79 ವರ್ಷ ಆದ್ರೂ ಸ್ವತಂತ್ರ ಯಾವ ರೀತಿ ಬಂತು ಅಂತ ಹೇಳಿ ಇತಿಹಾಸ ನಿಮ್ಗೆ ತಿಳಿಸಿಲ್ಲ ಅಂದ್ರೆ ಬಿಡು, ಹೆಂಗ ಸ್ವತಂತ್ರ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ತಿಳ್ಕೊಂಡಿರ್ತಾರೆ. ಇತಿಹಾಸ ತಿಳ್ಕೊಂಡಾಗ ಮಾತ್ರನೇ ಆ ಸ್ವತಂತ್ರಕ್ಕೋಸ್ಕರ ಇಷ್ಟು ಜನ, ಇಷ್ಟು ಲಕ್ಷಾಂತರ ಜನ ಕಷ್ಟ ಬಿದ್ದು ಹೋರಾಟ ಮಾಡಿ ಅವ್ರ ಪ್ರಾಣವನ್ನ ಕೊಟ್ಟು ನಮ್ಗೆ ದೇಶಕ್ಕೆ ಸ್ವತಂತ್ರ ಕೊಟ್ಟಿದ್ದಾರೆ. ಯಾವ ರೀತಿ ದೇಶ ವಿಭಜನೆ ಆದಂತ ಸಂದರ್ಭದಲ್ಲಿ ಇಲ್ಲಿ ನಾವು ಸ್ವತಂತ್ರ ದಿನೋತ್ಸವನ್ನ ಆಚರಿಸ್ತಾ ಇದ್ರೆ ಅಲ್ಲಿಂದ ನಮ್ಮ ಹಿಂದೂಗಳೇನು ಪಾಕಿಸ್ತಾನದಲ್ಲಿದ್ರು ಅವ್ರನ್ನ ಕೊಲೆ ಮಾಡಿ ಅದೇ ಟ್ರೈನಲ್ಲಿ ದೇಶಕ್ಕೆ ಕಳ್ಸಿರ್ತಕ್ಕಂಥದ್ದು. ಇದನ್ನೆಲ್ಲ ನಾವ್ ಹೇಳ್ತಾ ಇದ್ರೆ ನಮ್ಮಲ್ಲಿರ್ತಕ್ಕಂಥ ಯುವಕರು ಏನಿದ್ದಾರೆ ಆ ಯುವಕರೆಲ್ಲ ಒಗ್ಗಟ್ಟಾಗ್ತಾರೆ. ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ನಾವೆಲ್ಲ ಒಂದಾಗ್ಬೇಕು ಅನ್ನೋ ಒಂದು ಭಾವನೆ ಅವ್ರಿಗೆ ಬರುತ್ತೆ. ಅದಕ್ಕೋಸ್ಕರನೇ ನಾನು ಹೇಳೋದು, ಈ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಮಾತ್ರ ನಡೀತಾ ಇರ್ತಕ್ಕಂಥದ್ದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಯಾರ್ಯಾರೋ ಕೊಟ್ಟಿರ್ತಕ್ಕಂಥದ್ದು ಇದ್ರಲ್ಲಿ ನಡೀತಾ ಇರ್ತೈತೆ. ಪಾರ್ಲಿಮೆಂಟ್ ಅಲ್ಲಿ ನೋಡ್ತಾ ಇದ್ದೀರ ಒಂಥರ ಸಂವಿಧಾನ ಇಟ್ಕೊಂಡು ದಿನ ಇದನ್ನ ಉಳಿಸಿ ಉಳಿಸಿ ಅಂತೇಳಿ ಇಲ್ಲಿ ಹಾಳು ಮಾಡೋ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾವು ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳೋದಿಷ್ಟೇ, ನೀವೆಲ್ಲ ನಮ್ ಜೊತೆಲಿ ಇರ್ತೀರಿ. ಈ ದೇಶಕ್ಕೆ ಸ್ವತಂತ್ರ ಬಂದು 79 ವರ್ಷ ಆದ್ರೇನು ನಾವು ಕೋಲಾರಲ್ಲಿ ಕ್ಲಾಕ್ ಟವರ್ ಅಲ್ಲಿ ಇಂಡಿಯಾ ಫ್ಲಾಗ್ ಹಾಕ್ಬೇಕಂದ್ರೆ ಕುಮಾರಿ ಹಾರಿಕಾ ಅವರು ನನ್ಗೆ ಮುಳುಬಾಗ್ಲಲ್ಲಿ ಹಿಂಗಿದೆ ಅಣ್ಣ ನೋಡ್ರಣ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಹೇಳಿದೆ, ನೋಡಮ್ಮ ಕೆಲವೇ ತಿಂಗಳುಗಳಲ್ಲಿ ಅತಿ ಶೀಘ್ರದಲ್ಲಿ ಅದನ್ನ ಬದಲಾವಣೆ ಮಾಡ್ತೀರಿ ಅಂತ ಹೇಳಿದ್ರಿ. ಅದನ್ನ ನಿಮ್ಮೆಲ್ಲರ ಸಹಕಾರದಿಂದ, ಇಲಾಖೆಯವರ ಸರ್ಕಾರ ಅಧಿಕಾರಿಗಳು ಅದೇ ತರ ಇದ್ರು, ಸರ್ಕಾರನೂ ಅದೇ ತರನೇ ಇತ್ತು. ಇವತ್ತಲ್ಲಿ.